ಪ್ರತಿಯೊಂದು ಗಿಡದಲ್ಲೂ ಇದೇ ಥರ ಇದೆ.
ಹಾಂ, ಇದೇ ಥರನೇ ಇದೆ, ಚೆನ್ನಾಗಿದೆ, ಹೆಲ್ತಿಯಾಗಿ ಗಿಡ, ಯಾವುದೇ ವೈರಸ್ ಇಲ್ದಂಗೆ.
ಹ್ಞೂ, ನಿಮಗೆ ಸಂಪೂರ್ಣವಾಗಿ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಪ್ರಾಡಕ್ಟು.
ಹಾಂ, ಪ್ರಾಡಕ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಅದಕ್ಕೋಸ್ಕರನೇ ಅದನ್ನು ಯೂಸ್ ಮಾಡ್ತಾ ಇರೋದು ನಾವು. ಇಲ್ಲ ಅಂದರೆ ನಾವು
ಸೊ ನೀವು ಬೇರೆ ಏನು ರಾಸಾಯನಿಕ ಸಿಂಪಡಣೆ ಮಾಡೇ ಇಲ್ಲ ಇಲ್ಲಿ ಗಂಟ?
ಮಾಡೇ ಇಲ್ಲ ಬಿಡಿ, ಸ್ಟಾರ್ಟಿಂಗಿಂದ ಏನು ಮಾಡಿಲ್ಲ.
ಹಾಂ, ಯಾವುದೇ ರಾಸಾಯನಿಕಗಳು ಕೊಟ್ಟೇ ಇಲ್ಲ.
ಹಾಂ ಹಾಂ, ಕೊಟ್ಟಿಲ್ಲ ನಾವು. ಇವಾಗ ಕೊಟ್ಟಿರೋರು ಬೇರೆಯವ್ರು ಇದೆ, ಅವ್ರದ್ದು ಆಗಿಲ್ಲ, ವೈರಸ್ ಫುಲ್ ವೈರಸ್ ಆಗಿಬಿಟ್ಟಿದೆ, ಹತೋಟಿಗೆ ಬಂದಿಲ್ಲ ಅದು.
ಹಾಂ, ನೋಡಿ ನೋಡಿ, ವೈರಸ್ ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಗಿಡನೂ ಸಹ ರೆಸಿಸ್ಟೆಂಟ್ ಇರಬೇಕು. ಸೊ ನಮ್ಮ ಪ್ರಾಡಕ್ಟಲ್ಲಿ ವೈರಸ್ ಕಂಟ್ರೋಲ್ ಆಗೋ ಜೊತೆಯಲ್ಲಿ ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಾ ಇರೋದ್ರಿಂದನೇ ನಿಮಗೆ ಈ ಒಂದು ಕೆಲಸ ಈಸಿ ಆಗ್ತಿರೋದು.
ಹೌದು. ಹಾಂ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ವಿಸಿಟ್ ಮಾಡಿರೋಂಥ ತೋಟ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಗೌರಿಬಿದನೂರು ತಾಲೂಕು, ಕುಂದಿಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ನಮ್ಮ ರೈತರಾಗಿರುವಂತಹ ನರೇಂದ್ರ ಅವರ ಈ ಪಪ್ಪಾಯ ತೋಟದಲ್ಲಿ ವಿಡಿಯೋನ ಮಾಡ್ತಿರೋಂಥದ್ದು. ಸೊ ಇವತ್ತಿಗೆ ನೀವೇನು ನೋಡ್ತಾ ಇದ್ದೀರಾ, ಈ ತೋಟ ಬಂದ್ಬಿಟ್ಟು ಇವತ್ತು ಕರೆಕ್ಟಾಗಿ 5 months crop ಇದಾಗಿರುತ್ತೆ. ಸೊ ಇದು ಬಂದು ತಳಿ ಬಂದ್ಬಿಟ್ಟು ರೆಡ್ ಲೇಡಿ, ಇದು ವೆರೈಟಿ. ಸೊ ಇವತ್ತು ನೀವು ಈ ಪಪ್ಪಾಯ ತೋಟ ನೋಡ್ತಾ ಇದ್ದೀರಾ. ಸೊ ಇದಕ್ಕೆ ಸ್ಟಾರ್ಟಿಂಗಿಂದ ನಮ್ಮ ಒಂದು ಮಾರ್ಗದರ್ಶನದಲ್ಲಿ ಇವರು ಈ ತೋಟ ನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಇವತ್ತು ಪಪ್ಪಾಯ ಬೆಳೆಗಾರರಿಗೆ ಪ್ರಮುಖವಾಗಿ ಎದುರಿಸ್ತಿರೋ ಪ್ರಾಬ್ಲಮ್ ಏನಂದರೆ, so ring spot virus. So ಪ್ರತಿಯೊಂದು ತೋಟದಲ್ಲೂ ರಿಂಗ್ ಸ್ಪಾಟ್ ವೈರಸ್ಸು ಸ್ಟಾರ್ಟಿಂಗ್ ನಾಟಿ ಮಾಡಿ ಒಂದು 5 ದಿನ ಆಗಿರ್ಬೋದು, 10 ದಿನ ಆಗಿರ್ಬೋದು, ಅಥವಾ 1 ತಿಂಗಳು, 2 ತಿಂಗಳು, ಈ ಥರ ಯಾವ ಸ್ಟೇಜಲ್ಲಿ ಬೇಕಾದ್ರೂ ಆ ರಿಂಗ್ ಸ್ಪಾಟ್ ವೈರಸ್ಸು ಬರ್ಬೋದು, ಬಂದಿದೆ. ಸೊ ಆ ರಿಂಗ್ ಸ್ಪಾಟ್ ವೈರಸ್ನ ಕಂಟ್ರೋಲ್ ಮಾಡೋಕ್ಕೆ ನಮ್ಮ ರೈತರ ಕೈಯಲ್ಲಿ ಆಗ್ತಾಯಿಲ್ಲ. ಮತ್ತು ಅದಕ್ಕೆ ಬೇರೆ ಬೇರೆ ರಾಸಾಯನಿಕ ಮೆಥಡ್ಗಳಿರ್ಬೋದು ಅಥವಾ ಬೇರೆ ಮೆಥಡ್ಗಳು ಟ್ರೈ ಮಾಡಿ ಆ ಒಂದು ರಿಂಗ್ ಸ್ಪಾಟ್ ವೈರಸ್ನ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ. ಸೊ ಈ ಒಂದು ತೋಟದಲ್ಲಿ ಏನಂದರೆ ಈ ರಿಂಗ್ ಸ್ಪಾಟ್ ವೈರಸ್ ಅನ್ನೋದು ಸಂಪೂರ್ಣವಾಗಿ ಹತೋಟಿ ಮಾಡಿಕೊಂಡು ನಮ್ಮ ರೈತರು ಒಂದು ಬೆಳೆನ, ಗುಣಮಟ್ಟದ ಬೆಳೆನ ಬೆಳೀತಾ ಇದ್ದಾರೆ. ಸೊ ನೋಡ್ಬೋದು, ಈ ತೋಟ ನೀವು ಫುಲ್ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸೊ ಎಷ್ಟು ಹೆಲ್ತಿಯಾಗಿದೆ ಅಂತ. ಮತ್ತು ಈಗ ಫ್ಲವರ್ ಸೆಟಪ್ಪು, ಫ್ರೂಟ್ ಸೆಟಪ್ ಸಹ ತುಂಬ ಚೆನ್ನಾಗಿದೆ. ಸೊ ಸ್ಟಾರ್ಟಿಂಗ್ ಸ್ಟೇಜ್ ಅಂದರೆ ಬಾಟಮಿಂದನೂ ನಿಮಗೆ ಫ್ಲವರ್ ಟು ಫ್ರೂಟ್ ಕನ್ವರ್ಷನ್ ಆಗಿ ತುಂಬ ಚೆನ್ನಾಗಿ ಸೆಟಪ್ ಆಗಿದೆ. ಸೊ ಈ ತೋಟನ ಯಾವ ರೀತಿ ನಿರ್ವಹಣೆ ಮಾಡ್ಕೊಂಡಿದ್ದಾರೆ, ಸೊ ಇದಕ್ಕೆ ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ ಅಂದರೆ, ಸೊ ಸ್ಟಾರ್ಟಿಂಗ್ ಅಂದರೆ ನಾಟಿ ಮಾಡಿ ಒಂದು 15-20 ದಿವಸದಿಂದ ಇದಕ್ಕೆ ಸಂಪೂರ್ಣವಾಗಿ ಸಾವಯವ ಉತ್ಪನ್ನ ಆಗಿರುವಂತಹ ವೆಲ್ಡನ್ನು ಮತ್ತು ವೈರಿಗನ್ನ ಇವರು ಸಿಂಪಡಣೆ ಮಾಡ್ಕೊಂಡು ಬಂದಿದ್ದಾರೆ. ಸೊ ಪಾಲಿಯರ್ ಸ್ಪ್ರೇ ಮಾಡ್ಕೊಂಡಿದ್ದಾರೆ. ಇದನ್ನ ಪೋಷಕಾಂಶಗಳ ನಿರ್ವಹಣೆಯ ಜೊತೆಯಲ್ಲಿ ಈ ತೋಟ ನಿರ್ವಹಣೆ ಮಾಡಿರೋದ್ರಿಂದ ಈ ಒಂದು ರಿಂಗ್ ಸ್ಪಾಟ್ ವೈರಸ್ ಹತೋಟಿಗೆ ಬಂದಿದೆ. ಸೊ ಈ ತೋಟ ನಿರ್ವಹಣೆ ಮಾಡ್ತಿರೋಂಥ ನಮ್ಮ ನರೇಂದ್ರ ಅವ್ರನ್ನ ಕೇಳೋಣ, ಇವರು ವೆಲ್ಡನ್ನು ವೈರಿಗಾನ್ ಯಾವ ರೀತಿ ಇವ್ರಿಗೆ ಯೂಸ್ ಆಗಿದೆ, ಮತ್ತು ಇದು ಬಳಸಿದ ಮೇಲೆ ಯಾವ ರೀತಿ ಗಿಡ ಡೆವಲಪ್ಮೆಂಟ್ ಆಗಿರ್ಬೋದು, ಮತ್ತು ರಿಂಗ್ ಸ್ಪಾಟ್ ವೈರಸ್ ಯಾವ ರೀತಿ ಕಂಟ್ರೋಲ್ ಆಗಿದೆ ಅಂತ ಸೊ ಅವ್ರ ಮೂಲಕನೇ ಕೇಳಿ ತಿಳ್ಕೊಳ್ಳೋಣ. ಈ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ನಮ್ಮ ಬೇರೆ ಪಪ್ಪಾಯ ಬೆಳೆಗಾರರಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಸೊ ಅವ್ರನ್ನ ಮಾತಾಡಿಸ್ತೀನಿ, ಬನ್ನಿ.